ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಏನು ಯಶಸ್ವಿಯಾಗಿದೆ. ಆದರೆ ಪಾಕ್ ಜೊತೆಗಿನ ಕದನ ವಿರಾಮ ವಿಚಾರಕ್ಕೆ ಕೈ ನಾಯಕರು ಕೆಂಡಾಮಂಡಲರಾಗಿದ್ದಾರೆ. ಮೋದಿ ಮಾತು ಸಾಕು, ಇಂದಿರಾ ನಡೆಬೇಕಂತ ಪೋಸ್ಟರ್ ವಾರನ್ನ ಶುರು ಮಾಡಿದ್ದಾರೆ.
ಭಾರತ-ಪಾಕ್ ಕದನ ವಿರಾಮಕ್ಕೆ ಕಾಂಗ್ರೆಸ್ ಖ್ಯಾತೆ. ಮಾತಿನ ಮೋದಿ ಸಾಕು, ಇಂದಿರಾ ನಡೆಬೇಕೆಂದು ಅಭಿಯಾನ. ಪೆಹಲ್ಗಾಮ್ ದಾಳಿ ಬಳಿಕ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಇಂಡಿಯಾ ಪಾಕ್ ಸಮರಕ್ಕೆ ಕದನ ವಿರಾಮ ಘೋಷಣೆ ಮಾಡಿದ್ದು ಕಾಂಗ್ರೆಸ್ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಬೆಂಗಳೂರಿನಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಮಾತಾಡಿ, ಕದನ ವಿರಾಮದ ಷರತ್ತುಗಳ ಬಗ್ಗೆ ಹೇಳಿಲ್ಲ, ಆದ್ರೆ ಟ್ರಂಪ್ ಹೇಳಿದ ತಕ್ಷಣ ನಮ್ಮ ಪಿಎಂ ಬಾಯ್ ಬಿಟ್ಟಿಲ್ಲ ಯಾಕೆ ಎಂದು ಪ್ರಶ್ನಿಸಿದ್ದಾರೆ.
ಅಂತಿಮವಾಗಿ ಇದೊಂಥರ ಟುಸ್ಸಾಗುವಂಥ ರೀತಿ ಅಂದರೆ ಏನೋ ಒಂದು ನಿರೀಕ್ಷೆಯನ್ನು ಜನರಲ್ಲಿ ಬರೋ ಥರ ಮಾಡಿಬಿಟ್ಟು ಆಮೇಲೆ ಒಂದು ಹೆಜ್ಜೆ ಮುಂದೆ ಹೋಗಿ ಎರಡು ಮೂರು ಹೆಜ್ಜೆ ಹಿಂದೆ ಹೋದರೆ, ಒಂದು ಹೆಜ್ಜೆ ಮುಂದೆ ಹೋಗಿ ಎರಡು ಹೆಜ್ಜೆ ಮೂರು ಹೆಜ್ಜೆ ಹಿಂದೆ ಬಂದಂಗೆ ಆಯ್ತು. ಈಗ ಏನು ಪ್ರಯೋಜನ ಆಯಿತು? ಪಹಲ್ಗಾಮಲ್ಲಿ ಮಾಡಿದವ್ರು ಯಾರು ಗೊತ್ತಾಯ್ತು ಅವ್ರಿಗೆ? ಪಾಕಿಸ್ತಾನ್ಗೆ ಹೇಳಬೇಕಾಗಿತ್ತು, ಅವ್ರ ಹೆಸರುಗಳು ಕೊಡಿ ನಮಗೆ, ಅವ್ರನ್ನ ನಾವು ಹಿಡಿಬೇಕು, ಅವ್ರನ್ನ ಹಿಡ್ದಾಕು ಅಂತ. ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಕದನ ವಿರಾಮ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರೆಲ್ಲರೂ ಇದೀಗ ಪ್ರಧಾನಿ NarendraModi ಅವರ ನಿರ್ಧಾರವನ್ನ ಪ್ರಶ್ನೆ ಮಾಡ್ತಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಮಾತಾಡಿ, IndiraGandhi ಉಕ್ಕಿನ ಮಹಿಳೆ, ಅವರನ್ನ ನೆನೆಸಿಕೊಳ್ಳುವುದು ಸರಿಯಾಗಿದೆ. ಇದೀಗ ಮೋದಿಯವರು ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಳ್ಳಲು ಭಾಷಣ ಮಾಡಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
IndiraGandhi ಅವರು ತೋರಿಸಿದಂಥ 0.1% ಧೈರ್ಯವೂ ಸಹ ಈ NarendraModi ಅವರು ತೋರಿಸಿಲ್ಲ ಅನ್ನೋದನ್ನೇ ಜನಸಾಮಾನ್ಯರಲ್ಲಿ ಭಾಳಷ್ಟು ಆಳವಾಗಿದೆ. ಯಾಕಂದರೆ ಈ ದೇಶವನ್ನು ಆಳ್ತಕ್ಕಂಥ ಸಮಯದಲ್ಲಿ NarendraModi ಅವರು ಸಂಪೂರ್ಣವಾಗಿ ದೇಶದ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ.
ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರು ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಭಾರತಕ್ಕೆ ಮಾತಿನ ಮೋದಿ ಸಾಕು, ಇಂದಿರಾ ನಡೆಯಬೇಕೆಂದು ಅಭಿಯಾನ ಶುರು ಮಾಡಿದ್ದಾರೆ. ಇಂದಿರಾ ಭಾರತದ ನಿಜ ಸಿಂಧೂರ ಅಂತ ಬೃಹತ್ ಗಾತ್ರದ ಫ್ಲೆಕ್ಸ್ ಪೋಸ್ಟರ್ಗಳನ್ನ ಬೆಂಗಳೂರಿನ ವಿವಿಧ ಸರ್ಕಲ್ಗಳಲ್ಲಿ ಅಳವಡಿಸಿದ್ರು. ಆದ್ರೆ ರಾತ್ರೋರಾತ್ರಿ ಯುವ ಕಾಂಗ್ರೆಸ್ ಅಳವಡಿಸಿದ್ದ ಫ್ಲೆಕ್ಸ್ ಬ್ಯಾನರ್ಗಳನ್ನ ಬಿಬಿಎಂಪಿ ಬೆಳಗ್ಗೆ ತೆರವು ಮಾಡಿದೆ. ಪಾಕ್ ಜೊತೆಗಿನ ಯುದ್ಧದ ವೇಳೆ ಒಂದಾಗಿದ್ದ ಕಾಂಗ್ರೆಸ್ ನಾಯಕರು ಇದೀಗ ಮೋದಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. Veeresh Dani, Political Bureau, Guarantee News, Bengaluru.